ಬರಹಗಾರನಿಗೆ ಅಕ್ಷರ ಮೌಲ್ಯ, ದುಡಿದವನಿಗೆ ದುಡ್ಡಿನ ಮೌಲ್ಯ, ಕಷ್ಟಪಡುವವನಿಗೆ ಬದುಕಿನ ಮೌಲ್ಯ, ರೈತನಿಗೆ ಬೆಳೆಯ ಮೌಲ್ಯ, ಜವಾಬ್ದಾರಿ ಇದ್ದವನಿಗೆ ಬಂಧನ ಮೌಲ್ಯ, ಭವಿಷ್ಯದಾಸೆ ಇದ್ದವನಿಗೆ ವಿದ್ಯೆಯ ಮೌಲ್ಯ, ಗುರಿ ಇದ್ದವನಿಗೆ ಜೀವನದ ಮೌಲ್ಯ, ಪ್ರೀತಿ, ಮಮತೆ, ಸಹಕಾರ, ಸಹಬಾಳ್ವೆ, ಹೊಂದಾಣಿಕೆ ಇದ್ದವನಿಗೆ ಕುಟುಂಬದ ಮೌಲ್ಯ ತಿಳಿದಿರತ್ತೆ ಅನ್ನುವಂಥ ಒಂದು ಮಾತಿದೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾರದಾ ಕಲಾವೇದಿಕೆಯ ಇಂದಿನ ನಮ್ಮ ವಿಷಯ ನಿಮ್ಮ ಮಾತು ಕೌಟುಂಬಿಕ ಸಂಬಂಧಗಳು, ಕೌಟುಂಬಿಕ ಮೌಲ್ಯಗಳು, ವಿಭಕ್ತ ಹಾಗೂ ಅವಿಭಕ್ತ ಕೌಟುಂಬಿಕ ಕುಟುಂಬದ ಒಂದು ಪರಿಕಲ್ಪನೆ, ಇತ್ತೀಚೆಗೆ ಕಾಣೆಯಾಗ್ತಿರುವಂತಹ, ಬದಲಾವಣೆ ಆಗ್ತಿರುವಂತಹ ಕೌಟುಂಬಿಕ ವ್ಯವಸ್ಥೆ, ಈ ಎಲ್ಲ ವಿಚಾರಗಳನ್ನ ಕುರಿತು ಕೆಲವು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ರಾಧಾ ಶಾನ್ಭೋಗ್ ನಿಮ್ಮ ಮುಂದೆ. ಕುಟುಂಬ ಅಂದ್ರೆ ಏನು? ಕೌಟುಂಬಿಕ ವ್ಯವಸ್ಥೆ ಅಂದ್ರೆ ಏನು? ನೋಡಿ, ರಕ್ತ ಸಂಬಂಧ, ಹೊಂದಾಣಿಕೆ ಹಾಗೂ ಸಹವಾಸದಿಂದ ಕೂಡಿರುವಂತಹ ಒಂದು ಗುಂಪನ್ನೇ ನಾವು ಕುಟುಂಬ ಅಂತ ಕರಿತೀವಿ. ನಮ್ಮ ಸಮಾಜದ ಬಹುಮುಖ್ಯ ಅಂಗ ಈ ಕುಟುಂಬ. ಕುಟುಂಬ ಅಥವಾ ಕೌಟುಂಬಿಕ ವ್ಯವಸ್ಥೆ ಅನ್ನೋದು ಇತ್ತೀಚೆಗಿಂದಲ್ಲ, ಇದು ಅನಾದಿ ಕಾಲದಿಂದ ಬಂದಿರುವಂತಹ ಒಂದು ವ್ಯವಸ್ಥೆ ಆಗಿದೆ. ಮಹಾಭಾರತದಲ್ಲಿ ಕುರುವಂಶವನ್ನ ನೋಡ್ತೀವಿ, ರಾಮಾಯಣದಲ್ಲಿ ರಘುವಂಶವನ್ನ ನೋಡ್ತೀವಿ. ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಸಾಕಷ್ಟು, ಪ್ರತಿಯೊಂದು ಮನೆಯಲ್ಲೂ ಕೂಡ ಅವಿಭಕ್ತ ಕುಟುಂಬವೇ ಇತ್ತು. ಈ ವಿಭಕ್ತ ಹಾಗೂ ಅವಿಭಕ್ತ ಕುಟುಂಬ ಅಂದ್ರೆ ಏನು ಹಾಗಿದ್ರೆ? ಯಾಕೆ ಇತ್ತೀಚೆಗೆ ನಾವು ಅವಿಭಕ್ತ ಕುಟುಂಬಗಳನ್ನ ಕಾಣ್ತಾ ಇಲ್ಲ? ನೋಡಿ, ಒಂದು ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆಯಲ್ಲಿ ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅತ್ತೆ ಮಾವ, ಸಹೋದರ ಸಹೋದರಿಯರು ಎಲ್ಲರೂ ಕೂಡ ಕೂಡಿ ಒಟ್ಟಿಗೆ ಬಾಳಿದರೆ ಅಂತಹ ಕುಟುಂಬವನ್ನ ನಾವು ಅವಿಭಕ್ತ ಕುಟುಂಬ ಅಂತ ಕಾಣ್ತೀವಿ, ಕರಿತೀವಿ. ಹಿಂದಿನ ಕಾಲದಲ್ಲಿ ಇಂತಹ ಕುಟುಂಬಗಳನ್ನ ನಾವು ಸಾಕಷ್ಟು ನೋಡ್ತಾ ಇದ್ವಿ. ನಾವು ಕೂಡ ಅವಿಭಕ್ತ ಕುಟುಂಬದಲ್ಲೇ ಇದ್ದೆ ನಾನು ಕೂಡ. ಆದ್ರೆ ಇತ್ತೀಚೆಗೆ ಅಂತಹ ಕುಟುಂಬಗಳು ಮರೆಯಾಗ್ತಾ ಇದೆ. ಯಾಕೆ? ಮಾನವನಲ್ಲಿ ಆಸೆ ಆಕಾಂಕ್ಷೆಗಳು ಬದಲಾವಣೆ ಆಗ್ತಾ ಇದೆ, ಅವಶ್ಯಕತೆಗಳು ಬದಲಾವಣೆ ಆಗ್ತಾ ಇದೆ, ಸಮಾಜ ಬದಲಾವಣೆ ಆಗ್ತಾ ಇದೆ, ನಮ್ಮ ಜೀವನದ ಮೌಲ್ಯಗಳು ಬದಲಾವಣೆ ಆಗ್ತಾ ಇದೆ. ಇದೆಲ್ಲದರಿಂದ ಏನಾಗ್ತಿದೆ ಅಂದ್ರೆ ಅವಿಭಕ್ತ ಕುಟುಂಬಗಳು ನಮ್ಮ ಕಣ್ಣಿಂದ ಮರೆಯಾಗ್ತಾ ಇವೆ. ಹಿಂದಿನ ಕಾಲದಲ್ಲಿ ಹನ್ನೆರಡು ಜನ, ಹದಿನೈದು ಜನ, ಇಪ್ಪತ್ತು ಜನ ಮಕ್ಕಳಿರ್ತಾ ಇದ್ರು. ಬರ್ತಾ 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 ನಾಲ್ಕು ಜನಕ್ಕೆ ಬಂತು, ಮೂರ್ ಜನಕ್ಕೆ ಬಂತು, ನಾವಿಬ್ಬರು ನಮಗಿಬ್ಬರು ಅಂತನ್ಬಿಟ್ಟು ಇಬ್ರು ಮಕ್ಕಳು ಬಂತು. ಈಗ ನಾವಿಬ್ಬರು ನಮಗೊಂದೇ ಮಗು ಸಾಕು ಅಂತ ಒಂದು ಮಗು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಮಗ್ ಮಕ್ಕಳೇ ಬೇಡ, ಇನ್ನು ಮುಂದೆ ಹೋಗ್ತಾ ಮದುವೆನೇ ಬೇಡ, ನಾನೊಬ್ಬನೇ ಬದುಕ್ತೀನಿ ಅಥವಾ ನಾನೊಬ್ಬಳೇ ಬದುಕ್ತೀನಿ ಅನ್ನುವಂಥ ಮಾನವನ ಒಂದು ಮನಸ್ಥಿತಿಯಲ್ಲಿ ಆಗಿರುವಂತಹ ಬದಲಾವಣೆಯಿಂದ ಈ ಅವಿಭಕ್ತ ಕುಟುಂಬ ಅನ್ನುವಂಥ ಪರಿಕಲ್ಪನೆ ಇವತ್ತು ಸಂಪೂರ್ಣವಾಗಿ ನಮ್ಮ ಕಣ್ಣಿಂದ ಮರೆಯಾಗ್ತಾ ಇದೆ. ಆದರೆ ಇದು ಸಾಧ್ಯನಾ? ಮನುಷ್ಯ ಸಂಘಜೀವಿ. ಕುಟುಂಬದ ಹೊರತಾಗಿ, ಸಮುದಾಯದ ಹೊರತಾಗಿ, ಸಮಾಜದ ಹೊರತಾಗಿ ಅವನ ಜೀವನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಉಪನಿಷತ್ತಿನಲ್ಲಿ ಹಿರಿಯರು ಒಂದು ಮಾತನ್ನ ಹೇಳಿದ್ದಾರೆ, ಅಯಂ ನಿಜಃ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ ಅಂತ. ಅಂದ್ರೆ ನನಗೆ ನೀನು ಬೇಕು, ನಿನಗೆ ಇವರ ಅವಶ್ಯಕತೆ ಇದೆ, ಇವರಿಗೆ ನಮ್ಮ ಅವಶ್ಯಕತೆ ಇರು ಇದೆ ಅನ್ನುವಂಥ ಮಾತುಗಳನ್ನು ಹೊರತುಪಡಿಸಿ ವಸುದೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ ಅನ್ನುವಂಥ ಪರಿಕಲ್ಪನೆಯನ್ನ ಉಪನಿಷತ್ತಿನಲ್ಲಿ ನಮ್ಮ ಹಿರಿಯರು ಬಹಳ ಹಿಂದೆ ತಿಳಿಸ್ಕೊಟ್ಟಿದ್ದಾರೆ. ಜಗತ್ತನ್ನೇ ಒಂದು ಕುಟುಂಬ ಅನ್ನುವ ರೀತಿಯಲ್ಲಿ ಅವರು ಬರೆದಿದ್ದಾರೆ. ನಿಜ ಅಲ್ವಾ? ಸಮಾಜವನ್ನ ಬಿಟ್ಟು ನೀವು ಬದುಕೋದಕ್ಕೆ ಸಾಧ್ಯನಾ? ಒಂದು ಮನೆಯಲ್ಲಿ ಒಂದು ಮಗು ಹುಟ್ಟಿತು ಅಂದ್ರೆ ಆ ಮಗುವಿಗೆ ಪ್ರೀತಿ, ವಿಶ್ವಾಸ, ಮಮಕಾರ, ಸಹಬಾಳ್ವೆ, ಹೊಂದಾಣಿಕೆ ಇದೆಲ್ಲವನ್ನ ನಾವು ಧಾರೆ ಎರೋದು ಎರೆಯೋದರ ಜೊತೆಗೆ ಉತ್ತಮವಾದಂತಹ ಸಂಸ್ಕಾರವನ್ನು ಕಲಿಸ್ಕೊಡ್ಬೇಕು. ನೋಡಿ, ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನರಿಂದಲೂ ಕೂಡ ಒಂದೊಂದು ಒಳ್ಳೆಯ ವಿದ್ಯೆಯನ್ನ ಆ ಮಗು ಕಲಿಯತ್ತಂತೆ. ಸಂಘರ್ಷವನ್ನ ತಂದೆಯಿಂದ ಕಲಿತ್ರೆ ಸಂಸ್ಕಾರವನ್ನ ತಾಯಿಯಿಂದ ಕಲಿಬೇಕಂತೆ. ಹೀಗೆ ಪ್ರತಿಯೊಂದು ಒಳ್ಳೊಳ್ಳೆ ಒಂದೊಂದು ಜ್ಞಾನವನ್ನ ಒಬ್ಬೊಬ್ಬ ಕುಟುಂಬದ ಸದಸ್ಯರಿಂದ ಕಲಿತು ಇನ್ನೂ ಒಂದಷ್ಟು ಜ್ಞಾನವನ್ನ ಸಮಾಜದಿಂದ ಕಲಿತು ಇಡೀ ಸಮಾಜಕ್ಕೆ, ಸಮುದಾಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಂದು ಉತ್ತಮ ಉಡುಗೊರೆಯಾಗಿ, ಬಹುಮಾನವಾಗಿ ನಾವೊಂದು ಮಗುವನ್ನ ಒಬ್ಬ ಉತ್ತಮ ನಾಗರಿಕನಾಗಿ ಬೆಳೆಸಿಕೊಡ್ತೀವಿ ಅಂದ್ರೆ ಅದಕ್ಕಿಂತ ಉತ್ತಮವಾದ ಕೊಡುಗೆ ನಮ್ಮ ಸಮಾಜಕ್ಕೆ ನಮ್ಮಿಂದ ಬೇರೊಂದು ಏನಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ? ಸಂಬಂಧಗಳು ಹಳಸಿ ಹೋಗ್ತಾ ಇದೆ. ಯಾವುದಾದ್ರೂ ಒಂದು ಕಾರ್ಯಕ್ರಮ ಅಂದ್ರೆ ನಾವು ಆ ಕಾರ್ಯಕ್ರಮಕ್ಕೆ ಹೋದ್ರೆ ನಮ್ಮ ಮನೆಯಲ್ಲಿ ಮಕ್ಕಳು ಬರೋದೇ ಇಲ್ಲ, ನಾವು ಬರಲ್ಲ ಅಂತಾರೆ. ಒಂದ್ ವೇಳೆ ಕರ್ಕೊಂಡು ಹೋದ್ರೆ ಒಬ್ರಿಗೊಬ್ರು ಪರಿಚಯನೇ ಇರೋದಿಲ್ಲ. ಎಷ್ಟೇ ಹತ್ರ ಸಂಬಂಧದವರೇ ಆಗಿರ್ಲಿ, ಇವ್ರು ಯಾರು ಅಂದ್ರೆ ಹೇಳೋದಕ್ಕೆ ಗೊತ್ತಿರೋದಿಲ್ಲ. ಫಸ್ಟು ತಿಳಿಸ್ಬೇಕು ಅಂತಂದ್ರೆ ನಮ್ಗೆ ಹೇಳೋದಕ್ಕೆ ಗೊತ್ತಿರೋದಿಲ್ಲ, ಇನ್ನು ಆ ಮಕ್ಕಳಿಗಂತೂ ಏನೂ ಗೊತ್ತಿರೋದಿಲ್ಲ. ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ ಇಂತಹ ಒಂದು ಸಂಬೋಧನೆ ಮಾಡುವಂತಹ ಅದು ಕೂಡ ನಿಂತು ಹೋಗಿದೆ. ಆ ರೀತಿ ನಾವು ಸಂಬೋಧನೆ ಕೂಡ ಮಾಡೋದಿಲ್ಲ. ಯಾರನ್ನು ನೋಡಿದ್ರು ಆಂಟಿ ಅಂಕಲ್ ಅಂತೀವಿ, ಇಲ್ಲ ಅಂದ್ರೆ ಕಸಿನ್ ಅಂತೀವಿ. ನಮ್ಮ ಮಕ್ಕಳು ಕೂಡ ಅದನ್ನೇ ಕಲ್ತಿರ್ತಾರೆ. ಅವರೇ ಹಾಗಾದ್ರೆ ಇನ್ನು ಮುಂದಿನ ಜನರೇಷನ್ಗೆ ಅವ್ರು ಏನ್ ಹೇಳ್ಕೊಡ್ತಾರೆ? ಅವ್ರು ಯಾವ ರೀತಿ ಸಂಬಂಧಗಳನ್ನ ಅರ್ಥ ಮಾಡಿಸೋದಕ್ಕೆ ಸಾಧ್ಯ? ನೋಡಿ, ಕೌಟುಂಬಿಕ ವ್ಯವಸ್ಥೆ ಆ ಮಟ್ಟಿಗೆ ಇವತ್ತು ಇಳಿದು ಹೋಗ್ಬಿಟ್ಟಿದೆ. ಮನೆಯಲ್ಲಿ ನಾವು ಮೂರೇ ಜನ ಇರ್ಲಿ, ನಾಲ್ಕೇ ಜನ ಇರ್ಲಿ, ಐದೇ ಜನ ಇರ್ಲಿ, ಇಬ್ಬರೇ ಇರ್ಲಿ, ನಮ್ಮಲ್ಲಿ ಏನೇ ಗೊಂದಲಗಳಿರ್ಲಿ, ಏನೇ ಕಲಹಗಳಿರ್ಲಿ, ಆದ್ರೆ ನಾವೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ಬೇಕಂತೆ. ನಮ್ಮ ಹಿರಿಯರೊಬ್ರು ಇದು ನನಗೆ ಹೇಳ್ಕೊಟ್ಟಿದ್ದು. ಒಟ್ಟಿಗೆ ಕೂತು ಊಟ ಮಾಡಿದಾಗ ನಾವು ಬಡಿಸ್ತೀವಿ, ಅವ್ರು ನಮಗ್ ಬಡಿಸ್ತಾರೆ. ಏನೋ ಒಂದಷ್ಟು ವಿಚಾರಗಳನ್ನ, ಕೌಟುಂಬಿಕ ವಿಚಾರಗಳನ್ನ, ಇನ್ನೇನೋ ಒಂದಷ್ಟು ವಿಚಾರಗಳನ್ನ ನಾವು ವಿಚಾರ ವಿನಿಮಯ ಮಾಡ್ಕೊಳ್ತೀವಿ. ನಮ್ಮಲ್ಲಿ ಆ ಸಂಬಂಧ ಗಟ್ಟಿಯಾಗುವಂತಹ ಒಂದು ಸಾಧನ ಅದು. ಅದರಿಂದ ಬೇರೆ ಏನೇ ವಿಚಾರಗಳಿದ್ರು, ಏನೇ ಕಲಹಗಳಿದ್ರು ಕೂಡ ಕುಟುಂಬದಲ್ಲಿ ಇರುವಂತಹ ಸದಸ್ಯರು ಒಟ್ಟಿಗೆ ಕೂತು ಊಟ ಮಾಡುವಂತಹ ಒಂದು ಕಾರ್ಯವನ್ನಾದರೂ ನಾವು ಈ ಅಟ್ಲೀಸ್ಟ್ ಈ ಇನ್ನು ಮುಂದೆ ಆದರೂ ಕೂಡ ನಾವು ಮಾಡುವಂತಹ ಒಂದು ಇದನ್ನ ಬೆಳೆಸ್ಕೊಳ್ಳೋಣ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಎಂಬತ್ತು ಜನ, ನೂರು ಜನ, ನೂರೈವತ್ತು ಜನ ಇರುವಂತಹ ಕುಟುಂಬಗಳನ್ನ ನಾವು ಕಂಡಿದ್ವಿ. ಈಗಿನ ಕಾಲದಲ್ಲಿ ಅಂಥ ಕುಟುಂಬಗಳನ್ನ ನಾವು ಕಾಣಬೇಕು ಅಂದ್ರೆ ನೋಡ್ತೀವಿ ಎಲ್ಲಿ ಅಂತಂದ್ರೆ ಟಿವಿಗಳಲ್ಲಿ ಯಾವ್ದಾದ್ರೂ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅಂತ ಕುಟುಂಬವನ್ನ ಆಹ್ವಾನಿಸಿರ್ತಾರೆ. ಆಗ ನಾವು ನೋಡ್ತೀವಿ, ಹೌದಾ, ನೂರು ಜನ ಒಂದು ಕುಟುಂಬದಲ್ಲಿ ಬ ಒಟ್ಟಿಗೆ ಹೊಂದಿಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ. ಅಂತ ಪರಿಸ್ಥಿತಿ ಬಂದುಬಿಟ್ಟಿದೆ ಇವತ್ತು. ಮನೆಯಲ್ಲಿ ಮಕ್ಕಳು ಜನರೊಂದಿಗೆ ಬೆರೆತು ಸಂಸ್ ಸಮಾಜದಲ್ಲಿ ಒಂದು ಸಮರ್ಥರಾಗಿ ಬೆಳಿಬೇಕು ಅಂತಂದ್ರೆ ಕುಟುಂಬ ಒಂದು ಅತ್ಯಂತ ಅಗತ್ಯವಾದಂತಹ ಸಂಸ್ಥೆಯಾಗಿ ನಿಲ್ಲತ್ತೆ. ಹಿಂದಿನ ಕಾಲದಲ್ಲಿ ಯಾವ್ದಾದ್ರೂ ಒಂದು ಕಾರ್ಯಕ್ರಮ ಅಂದ್ರೆ, ಉದಾಹರಣೆಗೆ ನಾವು ಮದುವೆ ಅಂತ ತಗೊಂಡ್ರೆ ಒಂದು ವಾರ ಹತ್ತು ದಿನಗಳ ಗಟ್ಟಲೆ ನಡೀತಾ ಇತ್ತು. ಆದ್ರೆ ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ, ಕುಟುಂಬದವರೆಲ್ಲರೂ ಕೂಡ ಸೇರ್ತಾ ಇದ್ವಿ, ಎಲ್ಲರೂ ಕೂಡ ಆ ಏನಾದ್ರೂ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತಾ ಇದ್ವಿ, ಒಬ್ರಿಗೊಬ್ರು ಮಾತಾಡೋದು, ನಗೋದು, ಸಂಭ್ರಮ ಎಲ್ಲ ಇತ್ತು. ಆದ್ರೆ ಈಗ ನಾವಂತ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳಿಗೆ ಹೋಗೋದೇ ಕಮ್ಮಿ ಆಗಿದೆ. ಕೆಲಸಗಳ ಆ ಅಡ್ಡಿ ಇರಬಹುದು, ಅಥವಾ ನಮ್ಮ ಇವತ್ತಿನ ಜೀವನ ವ್ಯವಸ್ಥೆನೇ ಆಗಿದೆ. ಯಾರು ಕೂಡ ಹೋಗುವಂಥ ಮನಸ್ಸೂ ಇರೋದಿಲ್ಲ ಅವರಿಗೆ. ಹೋದ್ರೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತೀವಿ, ಹಿಂದೆ ಬರ್ತೀವಿ. ತಪ್ಪು. ಸಂಬಂಧಗಳನ್ನ ಗಟ್ಟಿಗೊಳಿಸ್ಬೇಕು ಅಂತಂದ್ರೆ ನೋಡಿ, ಒಂದು ಮನೆಯಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಅಂದ್ರೆ ಇವತ್ತು ನಮ್ಮ ನಮ್ಮವರೇ, ನಮ್ಮ ಸಂಬಂಧಿಕರು ಅಂತ ನಾವ್ ಯಾರನ್ನ ಹೇಳ್ಕೋತೀವೋ ಅವರೇ ಇವ್ರ ಮನೆ ಕಾರ್ಯಕ್ರಮ ಚೆನ್ನಾಗ್ ಆಗದೆ ಇರ್ಲಿ, ಆಗದೆ ಇರೋದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ. ಆದ್ರೆ ಹಿಂದಿನ ಕಾಲದಲ್ಲಿ ಹಾಗಿರ್ಲಿಲ್ಲ. ಒಟ್ಟಿಗೆ ಬಡಿಸೋದಾಗ್ಲಿ ಒಂದು ರೀತಿಯ ಸಂಭ್ರಮ ಇರ್ತಾ ಇತ್ತು. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ರು. ಅಂತಹ ಒಂದು ಪರಿಕಲ್ಪನೆ ಇವತ್ತು ಸಂಪೂರ್ಣವಾಗಿ ಮಾಯ ಆಗ್ತಾ ಇದೆ. ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ಬೇಕು ಅಂತಂದ್ರೆ ನೋಡಿ, ಮನೆಯಲ್ಲಿ ಹಿರಿಯರಿದ್ದಾರೆ ಅಂದ್ರೆ ಒಂದು ದೊಡ್ಡ ಡಿಕ್ಷನರಿ ಇದ್ದ ಹಾಗೆ. ಹಿರಿಯರಿಗೆ ನಮಸ್ಕಾರ ಮಾಡೋದು, ಹಿರಿಯರನ್ನ ಗೌರವಿಸೋದು, ಹೊರಗಡೆ ಹೋಗ್ಬೇಕಾದ್ರೆ ನಾವು ಹಿರಿಯರನ್ನ ಹೇಗೆ ಸಂಬೋಧನೆ ಮಾಡಿ, ಹೇಗೆ ನಮಸ್ಕರಿಸಿ ಏನು ಆಶೀರ್ವಾದ ಪಡ್ಕೊಂಡು ಹೋಗ್ತೀವಿ, ಇದೆಲ್ಲವನ್ನ ಕೂಡ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತಂದ್ರೆ ಮನೆಯಲ್ಲಿ ಹಿರಿಯರಿರ್ಬೇಕು. ಸಂಸ್ಕಾರವನ್ನ ಕಲಿಸ್ಬೇಕು ಅಂತಂದ್ರೆ ಮನೆಯಲ್ಲಿ ಹಿರಿಯರಿರ್ಬೇಕು. ಅಂತಹ ಒಂದು ಸಂಬಂಧಗಳು ಇವತ್ತು ನಶಿಸಿ ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ಬೇಜಾರಾಗ್ತಾ ಇದೆ. ಆದ್ರೆ ಅದು ಸತ್ಯ, ಕಹಿ ಸತ್ಯ. ಆದ್ರೆ ಇರುವಂತಹ ವಿಭಕ್ತ ಕುಟುಂಬಗಳಾದ್ರೂ ಒಂದು ಹೊಂದಿಕೊಂಡು ಇರ್ಲಿ, ಚೆನ್ನಾಗಿರ್ಲಿ, ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನು ಕೊಟ್ಟು ಸಮಾಜಕ್ಕೆ ಉತ್ತಮ ನಾಗರಿಕರನ್ನ ಉಡುಗೊರೆಯಾಗಿ ಕೊಡ್ಲಿ ಅಂತ ಹೇಳ್ತಾ, ಕೌಟುಂಬಿಕ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಆದಷ್ಟು ತಡೆಯೋದಕ್ಕೆ ಪ್ರಯತ್ನ ಪಡೋಣ. ಅಂಥ ವ್ಯವಸ್ಥೆ ನಾವು ಹಿಂದಿನ ಕಾಲದಲ್ಲಿ ಕಾಣ್ತಾ ಇದ್ದಂಥ ವ್ಯವಸ್ಥೆ ಸಂಪೂರ್ಣವಾಗಿ ನಶಿಸಿ ಹೋಗದೇ ಇರುವ ಹಾಗೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.